Veerashaiva ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಗೆ ರಾಜ್ಯ ಘಟಕದ ನೂತನ ಅಧ್ಯಕ್ಷರಾಗಿ ಕರ್ನಾಟಕ ಸರ್ಕಾರದ ನಿವೃತ್ತ DIG Shankar ಬಿದ್ರಿಯವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಬಳ್ಳಾರಿ ಮತ್ತು ಗದಗನ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಪದಾಧಿಕಾರಿಗಳು ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ.
ತಾಲೂಕಿನ ಬಣಿಗ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯದರ್ಶಿಯಾಗಿದ್ದು, ಈ ದಿನ ನಮ್ಮ ಕರ್ನಾಟಕ ರಾಜ್ಯದ ಮಾಜಿ ಉಪನಿರ್ದೇಶಕರಾದ ಶಂಕರ್ ಬಿದ್ರಿ ಸಾಹೇಬ್ರವರು ಕರ್ನಾಟಕ ಅಖಿಲ ಭಾರತ ವೀರಶೈವ ಮಹಾಸಭಾ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವರಿಗೆ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಸಮಾಜ, ಸರ್ವ ಸಮಾಜದ ಪರವಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ನಾವಿಲ್ಲಿ ಬಂದಿದ್ದೇವೆ. ಇದು ಅಖಿಲ ಭಾರತ ವೀರಶೈವ ಅಂತಕ್ಕದ್ದು ಭಾಳ ಹಳೆಯದ ಇದು ಹಾನಗಲ್ ಕುಮಾರಸ್ವಾಮಿಗಳವರು ಕಟ್ಟಿದಂಥ ಸಂಸ್ಥೆ. ಹಲವಾರು ವಿದ್ಯಾರ್ಥಿಗಳಿಗೆ ಅನುದಾನವನ್ನು ಕೊಟ್ಟತಕ್ಕಂಥದ್ದು. ವಿದ್ಯಾರ್ಥಿ ಇಡೀ ಒಂದು ಉತ್ತರ ಕರ್ನಾಟಕ ಸುಮಾರು 18 ಜಿಲ್ಲೆಯಲ್ಲಿ ಈ ಅಖಿಲ ಭಾರತ ವೀರಶೈವ ಕಟ್ಟದೇ ಇದ್ದರೆ ನಮ್ಮ ಸಮಾಜ ವಿದ್ಯಾವಂತರಾಗ್ತಿದ್ದಿಲ್ಲ. ಅಂಥ ಒಂದು ದೊಡ್ಡ ಸಂಸ್ಥೆಗೆ ಅಧ್ಯಕ್ಷ, ಅದು ನಮ್ಮ ಭಾಗದವರಾಗಿರ್ತಕ್ಕಂಥವ್ರು, ಉತ್ತರ ಕನ್ನಡದವರಾದ ಸಾಹೇಬರಾಗಿದ್ದಾರಲ್ಲ ಶಂಕರ್ ಬಿದ್ರಿ ಸಾಹೇಬ್ ಅವರಿಗೆ ನಾವು ಅವರು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಅವರು ಇನ್ನೂ ಈ ಸಮಾಜ ಉತ್ತೋತ್ತರವಾಗಿ ಬೆಳೀಲಿಕ್ಕೆ, ನಮ್ಮಂಥ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿಕ್ಕೆ ತಾವೆಲ್ಲ ಸಹಾಯ ಮಾಡ್ತಾರಂತ ನಾವಲ್ಲಿ ಕೈ ಮುಗಿದು ಕೇಳ್ಕೊಳ್ತೀವಿ. ಮತ್ತು ಅವರಿಗೆ ನೂರಾರು ವರ್ಷ ಆರೋಗ್ಯ ಆರೋಗ್ಯ ಕೊಟ್ಟು ಕೊಡಲಿ ಅಂತ ತಾವು ದೇವರಲ್ಲಿ ಮನವಿ ಮಾಡಿಕೊಳ್ತೇವೆ. ನಮಸ್ಕಾರ.
ನಾನು ವೀರೇಶ್ ಶಾಬಾದಿ ಅಂತೇಳಿ, ಬಳ್ಳಾರಿ ಜಿಲ್ಲಾ ತೆಕ್ಕಲಕೋಟೆ ಪಟ್ಟಣದ ನಿವಾಸಿ. ಈ ದಿನ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾಕ್ಕೆ ಶ್ರೀಯುತ ಶಂಕರ ಬಿದರಿ ಸರ್ ಅವರು ಆಯ್ಕೆಯಾಗಿದ್ದಾರೆ, ರಾಜ್ಯಾಧ್ಯಕ್ಷರ ಆಯ್ಕೆಯಾಗಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳಿ ತಿಳಿಸ್ತೇನೆ.
ತಾಲೂಕು ತೆಕ್ಕಲಕೋಟೆ ಗ್ರಾಮದ ಬೆಳಗಲ್ ಮಲ್ಲಿಕಾರ್ಜುನ ಗೌಡ ನಾನು. ಹಾಗೂ ನಮ್ಮ ಶಂಕರ್ ಬಿದರಿ ಸಾರು ಅಖಿಲ ಭಾರತ ವೀರಶೈವ ಮಹಾಸಭಾಕ್ಕೆ ಆಯ್ಕೆ, ನೂತನವಾಗಿ ಆಯ್ಕೆ, ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಆಗ್ಯಾರೆ. ಹಾಗೂ IG ಆಗಿ ಸೇವೆ ಸಲ್ಲ್ಯಾರೆ, ಒಳ್ಳೆ ಸೇವೆ ಸಲ್ಲಿಸ್ಯಾರೆ, ಒಳ್ಳೆ ಆಡಳಿತನೂ ಕೊಟ್ಟು ಒಳ್ಳೆ ಇದು ಮಾಡ್ಯಾರ. ಈಗ ನಮ್ಮ ವೀರಶೈವ ಮಹಾಸಭಾಕ್ಕೆ ಒಳ್ಳೆಯ ಹೆಸರು ಬರಲ್ಲ ಅಂತಂದೇಳಿ ನಾವೆಲ್ಲರೂ ಶುಭ ಹೇಳೋಕ್ಕಾಗಿ ಬಂದಿದ್ದೀವಿ ಬೆಂಗಳೂರಿಗೆ. ಆದ ಕಾರಣ ಅವ್ರು ಸಿಕ್ಕಿಲ್ಲ. ಮುಂದೆ ಒಳ್ಳೆ ಕೆಲಸಗಳು ಮಾಡಲ ಅಂತಂದೇಳಿ ನಾವು ಬಣಜಿಗ ಸಂಘದ ಅಧ್ಯಕ್ಷನಾಗಿ ನಾನು ಮಾತಾಡ್ತಿದ್ದೇನೆ ಎಂದು ಅಭಿನಂದನೆ ಸಲ್ಲಿಸಿದ ನಮಸ್ಕಾರಗಳು.
ನೂತನವಾಗಿ ಕರ್ನಾಟಕ ರಾಜ್ಯ ಘಟಕದ ವೀರಶೈವ ಲಿಂಗಾಯತ ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಜ್ಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಸನ್ಮಾನ್ಯ ದಕ್ಷ ಪೊಲೀಸ್ ನಿವೃತ್ತ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಸಮುದಾಯದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಶಂಕರ್ ಬಿದ್ರಿ ಸರ್ ಅವರಿಗೆ ನಾನು ಗದಗ ಜಿಲ್ಲೆಯ ಪರವಾಗಿ, ಶಿರಹಟ್ಟಿ ತಾಲೂಕಿನ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವರ ನೇತೃತ್ವದಲ್ಲಿ ಎಲ್ಲ ಜಿಲ್ಲೆಗಳಿಗೂ ಸಮುದಾಯ ಭವನ, ತಾಲೂಕುಗಳಿಗೆ ಸಮುದಾಯ ಭವನ ಸಿಗಲೆಂದು ಹಾರೈಸಿ ಅವರಿಗೆ ಮತ್ತೊಮ್ಮೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಶ್ರೀ ವೀರನಗೌಡ ಪಾಟೀಲ್, ಕೇಂದ್ರ ಸಮಿತಿ ಸದಸ್ಯರು, ಕೊಕ್ಕರಗುಂದಿ, ಶಿರಹಟ್ಟಿ ತಾಲೂಕು, ಗದಗ ಜಿಲ್ಲೆ ಮತ್ತು ರಾಜಸ್ಥಾನದ ಆಕಾಂಕ್ಷಿ.